ನಮಸ್ಕಾರ ಸ್ನೇಹಿತರೇ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲ್ಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೀನಿ. ಇವತ್ತಿನ ಈ ದಿನದಂದು ನಮ್ಮ ಜೀವನಕ್ಕೆ ಬೆಳಕನ್ನು ತೋರಿಸಿದ ಗುರುಗಳ ಕುರಿತಾಗಿ ಒಂದು ಸುಂದರವಾದಂತಹ ಹಾಡನ್ನು ನಿಮ್ಮ ಮುಂದೆ ಹಾಡಲು ನನಗೆ ತುಂಬ ಖುಷಿ ಇದೆ. ಈ ಹಾಡಿನಲ್ಲಿರುವ ಪ್ರತಿಯೊಂದು ಪದವು ನಮ್ಮನ್ನು ತಿದ್ದಿ ನಮಗೆ ಜ್ಞಾನದ ಹಾದಿಯನ್ನು ತೋರಿದ ಗುರುಗಳಿಗೆ ನಾವು ಸಲ್ಲಿಸಿದ ಗೌರವ. ಹಾಗಾಗಿ ನನ್ನ ಈ ಪ್ರಯತ್ನವನ್ನು ನೀವೆಲ್ಲರೂ ಇಷ್ಟಪಡುತ್ತೀರಿ ಎಂದು ನಾನಾದರೂ ಭಾವಿಸ್ತೇನೆ. ಈ ಹಾಡನ್ನು ಕೇಳಿ ನಿಮ್ಮ ಜೀವನದಲ್ಲಿ ಬಂದ ಗುರುಗಳನ್ನು ನೆನೆದು ಅವರನ್ನೊಮ್ಮೆ ಗೌರವಿಸಿ. ಈಗ ಹಾಡನ್ನು ಆರಂಭಿಸೋಣ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತೆ ನನ್ನ ಗುರುವೇ. ಕೈ ಹಿಡಿದು ನೀನು ನಡೆ ಕಲಿಸಿ ಜ್ಞಾನ ಧಾರೆಯನ್ನು ನೀನು ಎರೆದೆ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತೆ ನನ್ನ ಗುರುವೇ. ಕೈ ಹಿಡಿದು ನೀನು ನಡೆ ಕಲಿಸಿ ಜ್ಞಾನ ಧಾರೆಯನ್ನು ನೀನು ಎರೆದೆ, ಜ್ಞಾನಧಾರೆಯನ್ನು ಎರೆದೆ. ಓ ಗುರುವೆ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಅಕ್ಷರವ ಕಲಿಸಿ ನೀವೋದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಅರಸಲೆನಗೆ ಬಿಟ್ಟೆ.
ಅಕ್ಷರವ ಕಲಿಸಿ ನೀವೋದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಅರಸಲೆನಗೆ ಬಿಟ್ಟೆ, ಅರಸಲೆನಗೆ ಬಿಟ್ಟೆ. ಆ ಗುರುವೆ ನಿನ್ನ ಶ್ರೀಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ನೀ ಹೇಳಿಕೊಟ್ಟ ಬಲಿದಾನ ತ್ಯಾಗ ಗಾಥೆಯನ್ನು ನೆನೆಸಿಕೊಳ್ಳುವೆ. ರಾಷ್ಟ್ರಾಭಿಮಾನ ಅನುಕಂಪ ಪ್ರೀತಿ ಮಾಡುವುದು ದೇಶ ಸೇವೆ. ನೀ ಹೇಳಿಕೊಟ್ಟ ಬಲಿದಾನ ತ್ಯಾಗ ಗಾಥೆಯನ್ನು ನೆನೆಸಿಕೊಳ್ಳುವೆ. ರಾಷ್ಟ್ರಾಭಿಮಾನ ಅನುಕಂಪ ಪ್ರೀತಿ ಮಾಡುವುದು ದೇಶ ಸೇವೆ, ಮಾಡುವುದು ದೇಶ ಸೇವೆ. ಓ ಗುರುವೆ ನಿನ್ನ ಶ್ರೀಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ನೀ ಕಾಮಧೇನು ನೀ ಕಲ್ಪವೃಕ್ಷ ನೀ ಸಕಲ ವಿದ್ಯೆಯಾಗರ. ನೀ ಜ್ಞಾನ ಕಿರಣ ಹರಿಬಿಟ್ಟ ಜಗವ ಬೆಳಗಿಸುವ ಮನದ ಸೂರ್ಯ. ನೀ ಕಾಮಧೇನು ನೀ ಕಲ್ಪವೃಕ್ಷ ನೀ ಸಕಲ ವಿದ್ಯೆಯಾಗರ. ನೀ ಜ್ಞಾನ ಕಿರಣ ಹರಿಬಿಟ್ಟ ಜಗವ ಬೆಳಗಿಸುವ ಮನದ ಸೂರ್ಯ, ಬೆಳಗಿಸುವ ಮನದ ಸೂರ್ಯ. ಓ ಗುರುವೆ ನಿನ್ನ ಶ್ರೀಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಓ ನನ್ನ ದೇವ ನೀ ಜಗದ ಕಣ್ಣು, ನಿನ್ನನ್ನು ಮರೆಯಲಾರೆ. ಬಾಳೆಂಬ ಬನಕೆ ಭುವಿಗಿಳಿದು ಬಂದ ಮಂದಾರ ಪುಷ್ಪತಾರೆ.
ಓ ನನ್ನ ದೇವನೀ ಜಗದ ಕಣ್ಣು, ನಿನ್ನನ್ನು ಮರೆಯಲಾರೆ. ಬಾಳೆಂಬ ಬನಕೆ ಭುವಿಗಿಳಿದು ಬಂದ ಮಂದಾರ ಪುಷ್ಪತಾರೆ, ಮಂದಾರ ಪುಷ್ಪತಾರೆ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ, ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ, ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು ನೂರು ಬಾರಿ. ಈ ಸುಂದರ ಹಾಡನ್ನು ಹಾಡಲು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ನಾನಾದರೂ ಭಾವಿಸ್ತೇನೆ. ಈ ಹಾಡು ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ನನ್ನ ಹಾಡು ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನಷ್ಟು ಇಂತಹ ಉತ್ತಮ ಧ್ವನಿ ಮುದ್ರಿಕೆಗಳಿಗಾಗಿ ಹಾಗೂ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.